ಎಲ್ಲಿ ಹೋದಳ ಯವ್ವ ಈಕಿ? ಅಲ್ಲ ಲಗುನ ಫೋನ್ ಮಾಡಿ ಬಾ ಅಂದ್ರೆ ಎಲ್ಲಿ ತಗೋದ್ಲ ಯವ್ವ? ಏ ನಿಂಗವ್ವ, ನಿಂಗವ್ವ ಬಾರ, ಒಂದಿಟ್ಟು ಎತ್ತರ ಎತ್ತಂ ಬಾರ ಯವ್ವ. ಅಲ್ಲ ಈಕಿನ ನನಗೊಬ್ಬಕಿಗೆ ಎತ್ತದಕ್ಕತ್ತನ ಬಾರ, ಫೋನ್ ಮಾಡಂದ್ರ ಆ ಕಡೆ ಹೋಗ್ಬಿಟ್ಟಲ್ಲ ಯವ್ವ ನಮ್ಮವ್ವ.
ಬಂದು ತಡೀರಿ ಅವರ, ಫೋನ್ ಹಚ್ಚಿ ನೀವು ಬರಕತ್ತಾರ ತಡ್ರಿ.
ಅಯ್ಯ ತಂಗಿ, ಆ ಬರ ತನಕ ಹಂಗ ಬಿಡ್ಬೇಕೇನೆ ಒಕ್ಕಿ ಬಾ.
ಅಯ್ಯ ಅವರ, ನಮ್ಗೆ ಎತ್ತದಕ್ಕತ್ತೇನ್ರಿ? ಅಲ್ರಿ, ಆಕಿ ಆಕಿ ನೋಡಿದ್ರ ಆಡ್ದಪ್ಪ ಮನುಷ್ಯ ಅದಾಳ, ನಾ ಹೆಂಗೆ ಎತ್ತನ್ರಿ? ಆಗುದಿಲ್ರಿ ಪತ್ತಡಿರಿ, ನಿಮ್ಮ ಮಗ ಬರಕತ್ತಂತಡ್ರಿ.
ಏವ ನೀ ಏನ ಯವ್ವ ಎಂತ ಗೆಳತಿದ್ದೀವಿ? ಅಲ್ಲ ಆಕಿ ಬಿದ್ದು ಒದ್ದಾಡಕತ್ತೈತಿ ಅದು. ಆ ಯವ್ವ ಎಪ್ಪತ್ತು ನಳಕತ್ತೈತಿ, ಹಂಗ ನೋಡ್ತೀಯಲ್ಲ ತಂಗಿ. ಎತ್ತು ಒಂದಿಟ್ಟು ನಾ ಇಟ್ಟು ಕೈ ಹಾಕ್ತೀನಿ, ಎತ್ತ ಮತ್ತ ಬಾ. ಯವ್ವ ಕಾಲ ಯಪ್ಪ. ಅತ್ತಿ ಬ್ಯಾಡ್ ಬಿಡ್ರಿ ಅತ್ತಿ, ಮತ್ತೆ ನಿಮಗೆ ಏನಾರ ಆದತ್ರಿ? ಬ್ಯಾಡ್ರಿ, ಅವ್ರ ಬರ್ತಾರ ತಡೀರಿ.
ಯವ್ವ, ಏನಾತ ಬೇ? ಯಾರು ಬಿದ್ರ?
ಏ ಯಪ್ಪ ಇರು ಬಾರ ಯಪ್ಪಗ, ಇಲ್ಲಿ ನೋಡಿ ನೀ ಎಂಟು ಬಿದ್ದಾಳ ಅತ್ತವಪ್ಪ. ಗ ಎತ್ತು ಬರ ಮತ್ತಮ್ಮ ಒಂದಿಟ್ಟು, ನಾ ಎತ್ತೀನಿ ಅಂದ್ರೆ ಬ್ಯಾಡ ಅನ್ನಕತ್ತಾಳ. ಬಾರ ನೀನೇ ಎತ್ತು ಬರ. ಯವ್ವ ನಿಂಗಿ ಹೇಳ್ದು ಬರ್ತೇನ ಯವ್ವ.
ಅಯ್ಯ ಅಣ್ಣವ್ರ ಬರ್ರಿ, ನಾನು ಫೋನ್ ಹಚ್ಚಿದ್ದೀನಿ ರೀ. ಪಾಪ ಕಸ ಹೊಡಿಲಕ ಹೋಗಳ ಮ್ಯಾಲ ಜಾರಿ ಬಿದ್ದು ಬಿಟ್ಟಲ್ರಿ. ಅದು ತಲೆಗಿನ ಪೆಟ್ಟಾಗೈತು ಏನು ಟೊಕ್ಕಕ ಪೆಟ್ಟಾಗೈತಿ ಒಟ್ಟು ಒಂದು ಗೊತ್ತಾಗಲಾಗ್ಯದ್ರಿ. ಅವಾಗ ಹಿಡಿದು ಒಂದು ಆಸೆ ಮಾಡಾಕತ್ತಾಳ್ರಿ. ಬರ್ರಿ ಅಣ್ಣಾರ, ನೀವು ಆಯ್ತು ಬರ್ರಿ. ಅವರ ನೀವು ಒಂದು ಇಟ್ಟು ಹೊರಗೆ ಕೂದ್ರಿ, ನಾ ಎತ್ಕೊಂಡ್ ಬರ್ತೀವಿ ಹೋರಿ ನೀವು. ಮತ್ತೆ ನಿಮ್ಗೆಲ್ಲರ ಪೆಟ್ಟಾಯ್ತಂದ್ರ ಆಮೇಲೆ ಆಕಿ ಭಾಳ ತ್ರಾಸ ಮಾಡ್ಕೋತಾಳ್ರಿ. ಹೋರಿ ನೀವು ಹೊರಗೆ ಹೋರಿ.
ಅಲ್ಲ ಕೂಡಿ ನಾನು ಸೊಸಿ ನೋಡಿದ್ರೆ ಹಂಗೆ ಬಿದ್ದೈತಿ, ಅದನ್ನ ಬಿಟ್ಟು ಹೆಂಗೆ ಹೋಗಂದಿ? ನಾನು ಇಟ್ಟು ಎತ್ತೀನಿ ಬರ್ರಿ. ಯವ್ವ ಎತ್ತೀನಿ ಎತ್ತೀನಿ ಅಂದ್ರೆ ನನ್ನ ಪೂರ ಎತ್ತೇ ಬಿಡ್ತೀರೇನ್ರಿ ಯವ್ವ? ಎತ್ರೆ ನನಗೆ ಎತ್ರೆ ಮೊದಲ ಕುಂದ್ರಸ್ರೆ ಯವ್ವ.
ಅಯ್ಯ ಅವರ ಜರ ಸರಿ ರೀ ತಗ, ಪಾಪ ಕೇಳಕತ್ತಾಳ ನೋಡ್ರಿ ಒಂದಿಟ್ಟ.
ಯವ್ವ, ನೀ ಕಡೆ ಬಾಬೆ, ಮತ್ತೆ ನಿನಗೆ ಬಡಂಗೈತಿ ಎಲ್ಲರ ಬಡಿತಂದ್ರ ಸುಮ್ಮನೆ ಇದಾಕೈತಿ. ಬಾಯಿ ಕಡೆ ಇತ್ತಾಗ ಬಾನಿ, ನಾ ಎತ್ತೀನಿ ಬಾ.
ಯಾಕಲಕಪ್ಪ ತಮ್ಮ, ಹೋಗ್ ಹೋಗ್.
ಅಲ್ಲ, ನಿಮ್ಮ ಅವನ ನೆಟ್ಟಗೆ ನೋಡ್ಕೊಂಡು ಕೆಲಸ ಮಾಡಕ್ ಬರಂಗಿಲ್ಲ. ಏನಾರ ಒಂದು ಮಾಡ್ಕೋತೀನಿ ನೋಡಿ ಒಟ್ಟು. ಅಲ್ಲ, ಇದ್ರ ಮ್ಯಾಗ ನಿಂದ್ರ ಯಾರು ಹೇಳ ನಿನಗ? ನಿನ್ನ ಅಜ್ಜಿಗೆ ಅದು ತಾಳ್ತೈತೇನ? ಇನ್ನ ಪಾಡದು ಮುರ್ಕೊಂಡ್ ಬಿದ್ದಿಲ್ಲ ಅದು.
ರೀ ನಾ ಇಲ್ಲಿ ಬಿತ್ತು ಒದ್ದಾಡಕತ್ತೀನಿ, ಟೈಮ್ನಾಗ ನಿನಗೆ ನಿಮಗೆ ಬೇಕನ ಅವೆಲ್ಲ?
ಅಲ್ಲ, ನೀನು ಅವನು ಇರೋದು ಹೇಳಕತ್ತೀನಿ. ಅಲ್ಲ, ನಾನು ಹೇಳಿದ್ನಿಲ್ಲ, ಧೂಳಿ ಗೀಳಿ ಹೊಡೆದಿತ್ತಂದ್ರೆ ನಾನು ಹೇಳ ಎಲ್ಲ ಹೊಡೆದು ಕೊಡ್ತೀನಿ ಅಂತ ಹೇಳಿದ್ನಿಲ್ಲ. ಮತ್ತೆ ಯಾಕೆ ಕಾರ್ಬಾರ್ ಮಾಡಿ ಹೊಡಿಲಕ್ ಹೋಗಿದಿ?
ಅಯ್ಯ ಅಣ್ಣೋರ, ಈಗ ಯಾಕೆ ಬೇಕತ್ತೀರಿ? ಮೊದ್ಲ ಆಕಿ ಬಿದ್ದಿದ ಭಾಳ ಪೆಟ್ಟಾಗಿರ್ತದ, ಮತ್ತೆ ಮತ್ತೆ ನೀವಿಟ್ಟು ಬೈದ್ರದ್ರ ಇನ್ನಿಟ್ಟು ಪೆಟ್ಟಾಕೈತ್ರಿ. ಎತ್ರಿ ಅಣ್ಣೋರ, ಜರ ಎದ್ ಬಿಸ್ ಕುಂದಿಸ್ತ್ರಿ ನೋಡ ಮತ್ತ.
ಕೈ ಹಿಡಿತೀನಿ ಜರ, ಹೇಳು, ಹಳ್ಳಿಗೆ ಹೇಳು. ಹ್ಞೂ, ನಿನಗೆ ಹತ್ತಿದ್ರಾಗ ಮತ್ತೆ ನಾ ಬಿಡಂಗಿನಿ, ಎದ್ದೇಳು, ಹಳ್ಳಿಗೆ ಹೇಳು.
ಯವ್ವ ಯವ್ವ ಆಗೋಲ್ತ್ರಿ ರೀ, ಕಾಲ್ ಬ್ಯಾನ್ ಅಲ್ಲಕತ್ತದ್ರಿ ಅಪ್ಪ, ಆಗೋಲ್ತ್ರಿ, ನನ್ನ ಜೀವ ಹೊಕ್ಕತ್ರಿ ಅಪ್ಪ, ಯಪ್ಪ ಬ್ಯಾಡ್ರಿಪ್ಪ ಯಪ್ಪ.
ಅಯ್ಯವ್ವ ಆತಲ ಗಿರಿಜಿ, ಈ ಪರಿ ಬ್ಯಾನ್ ಆಗಕತ್ತೈತೆ ಅಂದ್ರ ಕಾಲು ಮುರ್ದೈತಿಲ್ಲ ಅದು. ಹ್ಞೂ, ಒಂದು ಕಾಲು ಮುರ್ದೈತಿ, ಇಲ್ಲ ನಡ ಮುರ್ದಿರ್ತದ. ಆತ ಬಿಡು, ನೀ ನೀ ಇನ್ನೇನು ಕೆಲಸ ಮಾಡೋಕ್ಕಾಗಲ್ಲ ಬಿಡ್ಲಿ ಅಪ್ಪ, ಆತ ಬಿಡು.
ಯವ್ವ ಹಂಗಾರ ಬೇಡ ಯವ್ವ ನಿಂಗವ್ವ, ನನ್ನ ಮನ್ಯಾಗ ನಾ ಕೆಲಸ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡೋರ? ಯವ್ವ ನಾ ದಸರಿಗೆ ನಾ ಮನೆ ಸ್ವಚ್ಛ ಮಾಡೋದೈತಿ, ಕೌದಿ ಹೋಗೋದೈತಿ, ನಾ ರಗಡ್ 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 ಕೆಲಸ ಐತೆ ಯವ್ವ ನಂದು. ನಾ ಏನ್ ಮಾಡ್ದೆ ಯಪ್ಪ ದೇವ್ರ, ಯಾಕೆ ಹಿಂಗ್ ಮಾಡ್ದೆ ನನಗ? ಏ ಗಿರ್ಜವ್ವ ಹುಚ್ಚಿದೇನ? ಅಲ್ಲ ಆಟ ಬರೀ ಬ್ಯಾನ್ ಅಲ್ಲಕತ್ತೈತಿ, ತ್ರಾಸ ಅಲ್ಲಕತ್ತೈತಿ ಅಂತ ಹೇಳ್ತಿದಿ, ಮತ್ತೆ ಇಂಥ ಟೈಮ್ನಾಗ ಕೆಲಸ ಮಾಡೋದು ಯೋಚನೆ ಮಾಡ್ತೇನ? ಬಿಡತ್ತಾಗ ಕೆಲಸ ಹಾಳಾಗೋಲಿ, ಹೆಂಗಾರ ಮಾಡಿದ್ರಾಯ್ತು. ಅಲ್ಲ ಮೊದಲ ನಿನಗೆ ಏನಾಗೈತೆ ಅದು ನೋಡ್ಬೇಕಿಲ್ಲ. ಯಪ್ಪ ಇರು, ಡಾಕ್ಟರ್ ಕರ್ಕೊಂಡ್ ಹೋಗಪ್ಪ. ಈಕಿ ಜರ ಎತ್ಕೊಂಡ್ ಬಂದು ಹೊರಗೆ ಮಲ್ಗಿಸು, ಮಲ್ಗಿಸ್ ಕಿಶಿಂದ್ರ ಒಂದ್ ಡಾಕ್ಟರ್ ಕರ್ಕೊಂಡ್ ಹೋಗಪ್ಪ.
ಅಲ್ಲ, ಡಾಕ್ಟರ್ ಕರ್ಕೊಂಬಂದ್ಲಂದ್ರ ಏನೂ ಆಗಿಲ್ಲ ಗೊತ್ತಾಗಂಗಿಲ್ಲನ? ಏ ಯವ್ವ ಯವ್ವ ಯವ್ವ, ನಿಂಗವ್ವ, ಏ ನಿಂಗವ್ವ, ಜರ ಹಿಡಿ ಬರ ಇಲ್ಲಿ, ಹಿಡಿ ಬರ.
ಏನ?
ಅಲ್ಲ ನಿಂಗಿ, ನಮ್ಮ ಅತ್ತಿ ಡಾಕ್ಟರ್ ಕರ್ಕೊಂಬಾತ ಹೇಳಕತ್ತಾಳ, ನೀ ನೋಡು ಸುಮ್ಮನೆ ನಿಂತಿಯಲ್ಲ, ಏನಾರ ಹೇಳಲೆ.
ನಿನಗೆ ಹೊರಗೆ ಒಯ್ದು ಹಾಕ್ತೀನಿ, ಹಾಕಿಸಿಂದ್ರ ಡಾಕ್ಟರ್ ಕರ್ಕೊಂಬರ್ತೀನಿ ನಡಿ.
ಯವ್ವ ಯವ್ವ, ಬ್ಯಾಡಪ್ಪ ಯಪ್ಪ, ಆಗುದಿಲ್ಲಪ್ಪ, ನನ್ನ ಕೈಲಿ ಆಗುದಿಲ್ಲಪ್ಪ ಯಪ್ಪ, ಬೇಡ. ಏ ಕುಡಿ, ಅಲ್ಲ ಬೇಡ ಅಂದ್ರೆ ಏನದು ಅರ್ಥ? ಅಲ್ಲ, ಬ್ಯಾನ್ ಆಗೈತೆ ಅಂತೇಳಿ ಈ ಪರಿ ಹೇಳಕತ್ತೀರಿ, ಬೇಡ ಅಂತ ಹೇಳ್ತಿಯಲ್ಲ. ಅಲ್ಲ, ಒಂದೆರಡು ಇಂಜೆಕ್ಷನ್ ಇಂಜೆಕ್ಷನ್ ಮಾಡ್ತಾರ, ಗುಳಿಗೆ ಕೊಡ್ತಾರ, ಕಡಿಮೆ ಆಕತಿ. ಹಿಂಗಾಗಿದ್ರೆ ಕಡಿಮೆ ಆಕತ್ತನ?
ಯಾವರ ಯಾ ಡಾಕ್ಟರ್ ಕರ್ಕೊಂಬರ್ತೀರಿ ಅವರ? ಡಾಕ್ಟರ್ಗಳು ಚಲೋ ಇಲ್ರಿ ಈಗಿನವ್ರು. ಅವು ಏನದಂದ್ರೆ ಸುಮ್ಮನೆ ಇಂಜೆಕ್ಷನ್ ಮಾಡ್ದೆ, ಅದು ಮಾಡ್ದೆ, ಇದು ಮಾಡ್ದೆ ಮಾಡಿ ಉಲ್ಟಾ ಬ್ಯಾನಿ ಮಾಡ್ತಾವ್ರಿ ಅವು. ಬ್ಯಾಡ್ರಿ. ನಮ್ಮ ಊರಾಗ ಆಕಿ ಕೇಳಾರಿ ಗಂಗ ಇನ್ನೊಬ್ಬಾಕಿ ಯಾರಕಿ ರತ್ನವಳ ರೀ, ಅದ ತಪ್ಲ ಗಿಪ್ಲ ಹಾಕಿ ಜರ ಕಟ್ಟತಾಳ್ರಿ. ಕಟ್ಟಿಲ್ಲ ಅಂದ್ರೆ ಎಡ್ಡ ದಿನಕ ಕಡಿಮೆ ಆಕತ್ರಿ. ಸುಮ್ಮನೆ ಡಾಕ್ಟ್ರಿಗೆ ಅಂತ ಹೋಗೋದ ಮತ್ತು ಮತ್ತು ಅವ್ರು ಒಂದು ಬಿಟ್ಟು ಒಂದು ಬಿಟ್ಟು ಒಂದು ಹೇಳ್ತಾರ್ರಿ ಅವರು. ಹ್ಞೂ, ಅಲ್ಲಿ ಪಟ್ಟಿ ಹಾಕ್ಬೇಕು, ಇಲ್ಲಿ ಪಟ್ಟಿ ಹಾಕಬೇಕು, ಎಕ್ಸ್ರೇ ಮಾಡಿ, ಅದು ಮಾಡಿ, ಇದು ಮಾಡಿ ಹೇಳಿ ನೂರಾ ಎಂಟು ಹೇಳ್ತಾರ್ರಿ. ಆಮ್ಯಾಗ ಅವ್ ಏನು ಸುಡುಗಾಡು ನೂರು ಸಲ ದವಾಖಾನಿಗೆ ತಿರುಗಿಸ್ತಾರ್ರಿ. ಎದಕ್ರಿ ಅವರ? ಸುಮ್ಮನೆ ಸುಮ್ಮ ಮನ್ಯಾಗ ಪಟ್ಟಿ ಹಾಕ್ಸೊಂಡ್ ತಗೋರಿ.
ಯಾ ಯಾ ಪಟ್ಟಿ ಹಾಕಿಸ್ತೇವ? ಈಗಿನ ಕಾಲದಾಗ ಯಾರು ಪಟ್ಟಿ ಹಾಕಿಸ್ತಾರ? ಸುಮ್ ಬೇಡವ ತಾಯಿ, ದವಾಖಾನಿಗೆ ಹೋಲಕ ಏನಾಯಿರಪ್ಪ, ದವಾಖಾನಿಗೆ ಹೋಗಮಿಲ್ಲ.
ಹ್ಞೂನವ, ದವಾಖಾನಿಗೆ ಹೋಗೋಣ ಬಿಡು. ನಿಗವಕರ ಬ್ಯಾಡ್ ಬಿಡ್ರಿ, ದವಾಖಾನಿಗೆ ಹೋಗ್ತೀವಿ ನಾವು.
ಯವ್ವ ನಾವಲ್ಲ ಯವ್ವ, ನಾ ದವಾಖಾನಿಗೆ ಬರಲ್ಲಪ್ಪ ಯಪ್ಪ. ಅವ್ರು ಹೆಂಗ್ ಬೇಕಂಗೆ ಹೆಚ್ಚಿಗೆ ಆಡ್ಬಿಡ್ತಾರ, ಸೂಜಿ ಮಾಡ್ತಾರಪ್ಪ, ನಾ ಬರಲ್ಲಪ್ಪ ಯಪ್ಪ. ನಾ ಹುಟ್ಟಿದ ಮಗ ಇಲ್ಲಿ ಮಠ ಸೂಜಿ ಮಾಡಿಸ್ಕೊಂಡಿಲ್ಲ, ಈಗ ಮಾಡಿಸ್ಕೊಳ್ಳೇನ ನಾವಲ್ಲಪ್ಪ, ಬ್ಯಾಡ ಬ್ಯಾಡ, ನನಗೆ ನನಗೆ ಕಟ್ಟ ಹಾಕಿಸ್ಕೋರ್ ಕರ್ಕೊಂಬರ್ರಿ ನೀವು, ಬೇಡ ನಾವಲ್ಲ.
ಅಯ್ಯ ಅವರ ಮೊದ್ಲ ತ್ರಾಸ ಐತ್ರಿ, ತ್ರಾಸ್ನಾಗ ಮತ್ತೆ ತ್ರಾಸ ಯಾಕೆ ಕೊಡ್ತೀರಿ? ಇರಪ್ಪಣ್ಣ, ನೀನು ಹಂಗಾಗಿಯಲ್ಲ. ಅಲ್ಲ ಹೋಗು, ಹೋಗಿ ಕಟ್ಟಾಕಕ್ಕೆ ಇರವಳಲ್ಲ ಬಿಡು, ನಾನು ಕರ್ಕೊಂಬರ್ತೀನಿ ಅಂತ ಬಿಡು, ನಾನು ಹೋಗಿ ಕರ್ಕೊಂಬರ್ತೀನಿ ಅಂತ. ನೀ ಹೊರಗೆ ತಂದು ಮಲಗಿಸು ಗಿರ್ಜಿ, ನಾ ಹೋಗಿ ಕರ್ಕೊಂಬರ್ತೀನಿ ಅಂತ ತಗೋ, ನಾ ಹೇಳಿ ಕರ್ಕೊಂಬರ್ತೀನಿ ಎಲ್ಲ. ಹಾಂ, ಆಕೆ ಏನು ನಿನಗೆ ಬ್ಯಾನಿ ಮಾಡಲ್ಲ, ಏನು ಮಾಡಲ್ಲ, ಏನು ನನಗೆ ಗೊತ್ತೈತಿ ಎಲ್ಲ. ನಾ ಹೇಳಿ ಕಿಶನ್ ಕರ್ಕೊಂಬರ್ತೀನಿ ಅಂತ, ನೀ ಏನು ತ್ರಾಸ ಬಿಟ್ಕೋಬೇಡ ಏನು.
ಆತವ ಯವ್ವ, ಏನ ನಿನ್ ಧೈರ್ಯದ ಮೇಲೆ ಇದೀನವ ನಾನು.
ಅವರ ನಾ ಹೋಗಿ ಕರ್ಕೊಂಬರ್ತೀನಿ ಪಟಕನೆ. ಆಕೆ ಒಂದು ಕರ್ಕೊಂಬಕ್ಕೆ ಅಲ್ಲಿ ಇದು ಮಾಡ್ರಿ, ಮಲಗಿಸ್ರಿ. ಒಂದು ಈಸ ಬಿಸಿ ನೀರು ಕಾಸ್ರಿ, ಆಕೆ ಬಿಸಿ ನೀರು ಬೇಡ್ತಾಳ್ರಿ, ಕಾಸ್ರಿ ಒಂದು ಬಿಸಿ ನೀರು.
ವಾ ತೋರ್ವಾ, ಏನಾರ ಮಾಡ್ರಿ, ಹೇಳಿದ್ರು ಕೇಳೋರ ನೀವೇನು, ಹೇಳಿದ್ರ ಮಾತು ಕೇಳಲ್ಲ ಏನಿಲ್ಲ. ನಿಮಗೆ ಹೆಂಗೆ ಸರಿ ಅನಿಸೈತೆ ಹಂಗೆ ಮಾಡ್ರಿ, ಮತ್ತೆ ಏನು ಮಾಡೋದೈತಿ, ಒಟ್ನ್ಯಾಗ ಕಡಿಮೆ ಆದ್ರೆ ಸಾಕು ನಮಗೆ.
ಅಯ್ಯ ಅವರ ನೀವೇನು ಚಿಂತೆ ಮಾಡ್ಬಾರ್ದು ತಗೋರಿ, ಆಕೆ ಮನಾರ್ ಚಂದ ಹಾಕ್ತಾಳ್ರಿ ಕಟ್ಟ. ನಮ್ಮ ಊರಾಗ ಎಂತಾರ ಎಲ್ಲಿ ಬಿದ್ರು ಆಕಿನ ಬೆಲೆ ಕಟ್ಟ ಹಾಕಿಸ್ಕೋದ್ರಿ. ಬಟ್ ದವಾಖಾನಿ ಪಿವಾಖಾನಿ ಹೋಗಲ್ರಿ ನಮ್ಮ ಊರಾಗ. ಹ್ಞೂ, ಇಲ್ಲಾಂದ್ರ ನಮ್ಮ ಊರನ್ ಮಂದಿ ಬದುಕಾಕತ್ತೇನ್ರಿ ದವಾಖಾನಿಗೆ ಆ ಪರಿ ರೊಕ್ಕ ಸುರು ಕೇಶಿಂದ್ರ.
ಆತ್ ಹೇಳವಾ, ಕರ್ಕೊಂಡ್ ಬಾ ಹೋಗು.
ಏ ಒಂದೀಟು ಎದ್ದಕ್ಕ ಹೇಳಕ ಟ್ರೈ ಮಾಡು. ಏನು ನಾನಾ ಎತ್ತಬೇಕಂದ್ರೆ ಭಾಳ ತ್ರಾಸ ಆಕೈತಿ. ಜರಾನೇ ಎದ್ದ ಜರಾ ಬಾ, ಹಳ್ಳುಗ್ ಬಾ.
ಯವ್ವ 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 ಯವ್ವ, ನಡ ರೀ, ನಡ ನಾ ಕುಂದ್ರಲಾಗ್ಯದ್ರಪ್ಪ, ಒಂದೀಟ ಹಿಡೀರಿ, ಕೈ ಹಿಡೀರಿ ಅಪ್ಪ ಮತ್ತ.
ಏ ಯವ್ವ, ಅಲ್ಲ ಏನ ನೀನು ಕೂಡಿ ಅಲ್ಲ ಒಂದು ಕ್ವಿಂಟಲ್ ಇದೆಯೇನು? ಯಾವ ಪರಿ ಒಜ್ಜಿದ್ದೆ ಮಾರಾಯ್ತಿ ನೀನು? ಅಲ್ಲ ಅದು ಹೆಂಗೆ ಯಾವ ಧೈರ್ಯದ ಮೇಲೆ ನೀ ಅದ್ರ ಮ್ಯಾಲೆ ಎದ್ದಿ? ನನಗೆ ಅರ್ಥ ಆಗಲಾಗೈತೆ ನೋಡಿ ನಿಂದು.
ರೀ, ನಾ ಏನ್ ಬೇಕಂತ ಎಬ್ಬಿನೇನ್ರಿ, ಏನ ಧೂಳು ಹೊಡಿಲಕತ್ತ ಎಬ್ಬಿದೇನ್ರಿ, ಅದೇನ ಕಾಲ್ ಜಾರ್ ಬಿದ್ದಿನ್ ತಗೋರಿ, ಯಾಕಟ್ಟು ಭಯಕತ್ತೀರಿ ಅಂತ ಬರೀ. ಅಲ್ಲ ಈರಪ್ಪ, ನೀ ಏನಯ್ಯಪ್ಪ, ಅಲ್ಲ ಅಕ್ಕಿ ಮೊದ್ಲ ಬ್ಯಾನ್ ಆಗೈತೆ ಅಂತ ಹೇಳಕತ್ತಾಳ ಒಂದ್ ಸೌನ, ನೀ ನೋಡಿದ್ರೆ ಇಂಥದ್ರಾಗ ಅಕ್ಕಿ ವಜ್ಜಿದೀವಿ ಹಂಗಿದಿ ಹಿಂಗಿದಿ ಅಂತ ಹೇಳ್ತಿಯಲ್ಲ. ಅಲ್ಲ ಏನ್ ಅಂತ ಪರಿ ಇರ್ಬಾ ಇರ್ಬಾರ್ದು ದಪ್ಪ ತಗೋ, ಬಾ ಆಯ್ತಾ ಬಾ, ಇಳಿ ಬಾ, ನಾ ಒಂದು ಈಟ ಕಾಲ್ಗಿಲ್ ಸೋರ್ತೀನಿ ಬಾ, ಅತ್ತಿಗಿಂದು ಬಾ.
ಆತ್ ತಗೋಬೇವ, ಏನಾರ ಮಾಡು, ಸಾವಿರ ಸಾವಿರ ಇಟ್ಕೊಂಡು ಕುಂದ್ರು, ನಾ ಏನು ಮಾಡಲಿ? ಅಲ್ಲ ಇದ್ದಿದ್ದು ಹೇಳಕತ್ತೀನಿ ನಾನು. ಹ್ಞೂ ಆತ್ ತಗೋ.
ಅಲ್ಲ ಆಕೆ ನಿಂಗವ್ವ ಆತಾಗ ಹೋದ್ರು ನೋಡು, ಒಂದಿಟ್ಟು ಕೇಳಾರ ಕೇಳ ಆತ ಹೋಗಿ ಕಿಶಿಂದ್ರ ಬರಕತ್ತಾಳೆ ಏನಕ್ಕೆ ಕಟ್ಟಾಕಿ ಪಾಪ ಎಡ್ತಾನ ಅಂತ ಹೇಳೋದು ಹಂಗ ಬ್ಯಾನಿ ತಿನ್ಬೇಕು.
ಹ್ಞೂ ಆತ್ ತಡಿವಾ, ಹೋಗಿ ಕೇಳ್ಕೊಂಬರ್ತೀನಿ ತಡಿ. ಆತಲ್ಲ ಇದೊಂದು ಸುಗ್ಗಿ ನನಗಿನ್ ಮುಂದೆ.
ಬಾರ ರತ್ನವ ಬಾ, ಹಂಗ ಇಲ್ಲಿ ಆಳೋಡವ, ಇಲ್ಲಿ ಆಳೋಡ್ ಗಿರ್ಜವ. ಈಗೀಗ ನೋಡಯವ ಮ್ಯಾಲಿನ ಬಿದ್ದಾಳ, ಅದು ಏನು ಮುರ್ದೈತಿ ನಮಗ ಹತ್ರ ತಿಳಿಯಲಾಗೈತಿ. ಕಾಲು ಬ್ಯಾನಿ ಅಂತಾಳ, ಟೊಂಕನು ಬ್ಯಾನಿ ಅಂತಾಳ ಯವ್ವ. ಜರ ನೋಡ್ ಕೇಸಿಂದ್ರ ಕಟ್ ಹಾಕ ನೀನ ಬಾ.
ಅಯ್ಯ ಯಾಕೆ ಕಾಳಜಿ ಮಾಡ್ತೀನಿ ನಿಂಗವ್ವ, ನಾ ಎಲ್ಲ ಬಂದಿಲ್ಲನ, ನಾ ಮಾಡ್ತೀನಿ ತಗೋ, ಏನು ಗಾಬರಿ ಆಗ್ಬೇಡಿ. ಆ ನಾ ನೋಡ್ತೀನಂತ, ಎಲ್ಲಿ ಬ್ಯಾನಿ ಆಗ್ಯದ ನೋಡ್ಕೇಶಿಂದ್ರೆ ಅಲ್ಲೇ ಕಟ್ ಹಾಕ್ತೀನಿ, ಎರಡು ದಿನದಾಗ ಕೂಡ್ತದ ಕಟ್ಟ, ನೀ ಏನು ತ್ರಾಸ ಪಟ್ಕೋಬೇಡ ಆಯ್ತಿಲ್ಲ.
ಹಾಂ, ನಾ ಯಾಕೆ ತ್ರಾಸ ಪಟ್ಕೊಳ್ಳೇವ? ತ್ರಾಸ ಪಟ್ಕೊಳಕ್ಕೆ ಆಕಿಗೇನು ಭಾಳ ಕರೆ ಕರೆ ಬ್ಯಾನಿ ಆಗೈತಿ, ಮಾಡೋ ನಾಟಕಕ್ಕೆ ತ್ರಾಸ ಬೇರೆ ಪಟ್ಕೋತೀನಿ. ಅಯ್ಯ ನನಗೇನು ತ್ರಾಸಿಲ್ವ ಯವ್ವ, ತ್ರಾಸೆಲ್ಲ ಪಾಪ ಅವ್ರ ಅತ್ತಿಗೈತಿ. ಹ್ಞೂ ಅವ್ರ ಅತ್ತಿ ಜೀವದಾಗ ಜೀವಿಲ್ಲ, ಸೊಸಿಗೆ ಏನಾಗೈತೆ ಅಂತ ಹೇಳ್ಕೇಸಿಂದ್ರ ನೋಡಿ ಬರ ಜರ ಬಾ, ಪಟ್ನೆ ಬಾ.
ಏವ್ವ ಒಂದಿಟ್ಟು ನೋಡ ಯವ್ವ ಚಂದಾಗಿ. ಅಲ್ಲ ಮ್ಯಾರೇಜ್ ಬಿದ್ದೈತೆ ಅಂತ ಬಿದ್ದಿದ್ದ ಪೆಟ್ಟಿಗೆ ಅದೇನಂತಾರಲ್ಲ, ಎಲ್ಲಿ ಹೊರ ಪೆಟ್ಟು ಬಿದ್ದೈತೆ ಒಂದು ಗೊತ್ತಾಗಲಾಗೈತಿ, ಜರ ಚಂದಾಗಿ ನೋಡ ಯವ್ವ ನೀನ. ಡಾಕ್ಟರ್ ಅಂತ ಹೋಗೋಣ ಅಂದ್ರೆ ಆಕಿ ಬರಲ್ಲಗಳ, ಅದಕ್ಕೆ ನಿನ್ ಕೈದಲ್ಲಿ ಕಟ್ಟರ್ ಹಾಕ್ಸಿದ್ರ ತನಕತ್ತೀವಿ, ಜರ ಚಂದಾಗಿ ನೋಡಿ ಹಾಕಯವ್ವ. ಅಯ್ಯ ಯವ್ವ ಯಾಕೆ ಬರೀ ತ್ರಾಸ ಮಾಡ್ಕೋಕತ್ತಿ ಯವ್ವ, ನಿನ್ ಸೊಸಿಗೆ ಏನಾಗೋದಿಲ್ಲ ತಗೋ, ನಾ ಇಲ್ಲನ ನಾ ಎಲ್ಲ ಕಟ್ ಹಾಕ್ತೀನಿ, ಇಂಥ ವೇಸ್ ಹಾಕಿಲ್ಲ ನಾ ಹೇಳೋಡು ಕಟ್ ಮನಾರು ಮಂದಿಗೆ ಹಾಕಿನಿ, ಮನಾರು ಮಂದಿದು ಎಂತೆಂತ ಬಿಟ್ಕೊಂಡಿದ್ದು ಇಟ್ಟಿಟ್ಟು ಎಲ್ಲ ಬಿಟ್ಕೊಂಡಿದ್ದು ಕೂಡ್ಕೊಂಡಾವ ಅಂತದ್ರಾಗ ಇದೇನು ದೊಡ್ಡ ಆಗೋದು. ತಡಿ ಒಂದಿಟ್ಟು ವಜನ್ ಮನುಷ್ಯಳಲ್ಲ, ಹಂಗಾಗಿ ಬಿದ್ದಾಗ ಒಂದಿಟ್ಟು ಪೆಟ್ಟಾಗಿರ್ತೈತಿ, ನಾನು ನೋಡಿ ಹಾಕ್ತೀನಿ ಬಿಡು, ನೀ ಏನು ತ್ರಾಸ ಪಟ್ಕೋಬೇಡ ಆತಿಲ್ಲ. ಇವ ಅಟ್ಟು ಮಾಡುವ ಸಾಕು. ಅಲ್ಲ ಮನೆ ತುಂಬ ಓಡಾಡ್ಕೊಂಡಿರಕಿ ಹಿಂಗೆ ಮಕ್ಕೊಂಡ್ರ ಚಂದ ಅನ್ಸಂಗಿಲ್ಲ ಇವ. ಅದಕ್ಕೆ ಇವ ತಂಗಿ ಜರಾನೆ ಹೊಳ್ಳಕತ್ತೇನ? ಇವ ಆಗುದಿಲ್ರಿ ಅಪ್ಪ, ನನಗೆ ಹೊಳ್ಳದಾಗಲಾಗೈತಿ, ಏನು ಮಾಡೋದಾಗಲಾಗೈತಿ. ಓ ಬರೀ ಗೋಣಟ್ಟ ಅಳ್ಳಾಡಿಸ್ತೀನಿ ನೋಡ್ರಿ, ಮತ್ತೇನು ಆಗೋಲಾಗೈತ್ರಿ ನಂಗೆ. ಆತಾತು ನೀ ಏನ್ ಭಾಳ ತ್ರಾಸ ಪಟ್ಕೋಬೇಡ, ನಾನು ಎಲ್ಲ ಮಾಡ್ತೀನಿ. ಯವ್ವ ನೀವೆಲ್ಲರೂ ಒಂದಿಟ್ಟು ಹೊರಗಿತ್ರೇನ?
ಅವರ ಬರ್ರಿ ಒಂದಿಟ್ಟು ಹೊರಗಿರಮ್, ಅವರು ಕಟ್ಟಾಕೋಗ ಯಾರು ಇರಬಾರ್ದ್ರಿ, ಮನುಷ್ಯರು ಬೇರೆಯವರು ಇದ್ರ ಅವ್ರದ್ದು ಅದು ಕಟ್ಟ ಇದು ಆಗಂಗಿಲ್ಲತ್ರಿ, ಕೆಲಸ ಮಾಡಂಗಿಲ್ಲತ್ರಿ. ಅದಕ್ಕೆ ಅವ್ರು ಯಾರು ಇಲ್ಲಾರ್ದಂಗೆ ಹಾಕ್ತಾರ್ರಿ. ನಡ್ರಿ ಅಣ್ಣಾರ ನಡ್ರಿ, ಹೊರಗೆ ಹೋಗಿ ನಡ್ರಿ.
ಇವ ಆತೋರ್ವ ಯಾಕಲ್ಲಕ್ಕ ಹಾಕ್ ನೀ ಕಟ್ ಹಾಕ್, ಆಮೇಲೆ ಬರ್ತೀವತ್ ನಾವು. ಯವ್ವ ಜರ ಹೊಳ್ತೇನೆ ಈಗ. ಏ ಯವ್ವ ತಾಯಿ, ಅವಾಗ ಹಿಡಿದು ಮಕ್ಕೊಂಡು ಮಕ್ಕೊಂಡು ಟೊಂಕೆಲ್ಲ ಬ್ಯಾನ್ ಎಲ್ಲ ಕತ್ತದ ನೋಡುವ ಯವ್ವ. ಹಾಂ ಈಗರ ಆ ಮನಸ್ಸು ನೋಡುವ ನನಗರ. ಹಾ ಯಪ್ಪ ದೇವ್ರಾ, ನಂಗೆ ನಿಂಗವ ಎಲ್ಲ ಹೇಳವ, ನೀ ಏನು ಕಾಳಜಿ ಮಾಡಬೇಡ ಅತಿಲ್ಲ. ಆಕಿ ಹೇಳ್ದಂಗೆ ಮಾಡ್ತೀನಂತ ಎಲ್ಲ ನಾ ಕಟ್ ಹಾಕಿನಂತ ಹೇಳ್ತೀನಿ. ಒಂದೆರಡು ತಪ್ಲ ಕಟ್ಟಿ ಹಾಕಿ ಕಟ್ ಹೋಗ್ತೀನಿ ಸುಮ್ಮ. ಏನು ನೀ ಏನು ಅದೇನು ಇದು ಮಾಡ್ಕೋಬೇಡ ಅತಿಲ್ಲ. ನೀನು ಎಷ್ಟು ದಿನ ಬೇಕೋ ಅಷ್ಟು ದಿನ ಮಾಡಿ ಆರಾಮಾಗಿರು ನೀ. ಏನು ಆತ ಆತೋರ್ವ, ಹ್ಞೂ ಭಾಳ ಉಪಕಾರ ಆತವ ಯವ್ವ ನಿನ್ನಿಂದ. ಏನು ನೀ ಏನು ಇದು ಮಾಡಬೇಡ, ಚಿಂತೆ ಮಾಡಬೇಡ ಆತಿಲ್ಲ. ನಿನಗೇನು ಕೊಡ್ಬೇಕು ನಾ ಕೊಡ್ತೀನಂತೆಲ್ಲ. ಹಾಂ ಇಟ್ಟ ಹೇಳು, ನಾ ಎಷ್ಟು ದಿನ ಹಿಂಗೆ ನಡ್ಕ ಮಾಡ್ತೀನಿ ಅಷ್ಟು ದಿನ ನೀ ಹಿಂಗೆ ಹೇಳು. ಏನಾರ ಏನಾರ ಒಂದು ಹೇಳ್ಕೊತ ಹೋಗ್ಬಿಡು. ಹಾಂ ಯಾಕೆ ತಗೋಲ್ಲ, ಮತ್ತು ಎಷ್ಟು ದಿನ ಅಂತಿದ್ರೆ ಅಷ್ಟು ದಿನ ಮಾಡ್ತೀನಿ ಅಂತ. ದಿನಕ್ಕೆ ಎರಡು ನೂರು ರೂಪಾಯಿ ಆಕೈತೆ ನೋಡುವ. ಮತ್ತು ದಿನಕ್ಕೆ ಎರಡು ನೂರು ರೂಪಾಯಿ, ನಾ ಒಂದ್ಸಲ ಬಂದು ಹೋಗ್ತೀನಿ ಅಂದ್ರೆ ಎರಡು ನೂರು ರೂಪಾಯಿ ನೋಡುವ.
ಅಯ್ಯವ್ವ, ಎರಡ್ನೂರು ರೂಪಾಯ? ಅಲ್ಲ ನೀನು ಕೂಡಿ ಬರೀ ಮನೆಗೆ ಬಂದು ಹೋಗಕ ಎರಡ್ನೂರು ರೂಪಾಯ? ಒಂದಟ್ಟು ಕಡಿಮೆ ಮಾಡ್ಕೊಳ್ಳಲ್ಲ. ಯವ್ವ ಆಗುದಿಲ್ವ ಯವ್ವ. ಅಲ್ಲ ನಾ ಮೊದ್ಲೇಕ ಸುಳ್ಳು ಹೇಳಂಗಿಲ್ಲ ನಾ. ಏನ ಪಾಪ ಆಕಿ ನಿಂಗವ್ವ ನನಗೆ ಪರಿಚಯ ಇರಕಳ ಭಾಳ ಬೇಡ್ಕೊಂಡು ಅಳ್ತ ಹೇಳಿ ಸುಳ್ಳು ಹೇಳಕ್ ಒಪ್ಕೊಂಡಿನಿ. ಹ್ಞೂ ನಾವು ಕಟ್ ಹಾಕೋರು ಸುಳ್ಳು ಹೇಳ್ಬಾರ್ದು ಹಂಗೆ. ಆದ್ರೂ ಏನ ಪಾಪ ಅಂತ ಹೇಳಿ ಕಿಶಿಂದ್ರ ಹೇಳಕತ್ತೀನ. ಮತ್ತೆ ಮತ್ತೆ ಇಟ್ರ ಮೇಲೆ ನಿನ್ನಿಷ್ಟವ, ಹೇಳಿದ್ರೆ ಹೇಳ್ತೀನಿ, ವಲ್ಲಂದ್ರೆ ಬಿಡು ಆ ಕಡೆ ಹೋಗ್ತೀನ ಈಗ. ಏ ಯವ್ವ ಬೇಡ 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 ಬಾವ, ಆತ್ ತಗೋ ಎರಡ್ನೂರು ರೂಪಾಯಿ ಇಲ್ಲ ಕೊಡ್ತೀನಿ ತಗೋ, ಮತ್ತೆ ಆಮೇಲೆ ಜಾಸ್ತಿ ಕೇಳಬೇಡ ಮತ್ತೆ ನೀ. ಏ ಇಲ್ಲ ಬಾವ, ನಾ ಆತದೆಲ್ಲ ಮಾಡೋಂಗಿಲ್ಲ. ಎರಡ್ನೂರು ರೂಪಾಯಿ ಅಂದ್ರೆ ಎರಡ್ನೂರು ರೂಪಾಯಿ, ದಿನಕ್ಕೆ ಎರಡ್ನೂರು ರೂಪಾಯಿ ಅಟ್ಟ. ಹ್ಞೂ ಹ್ಞೂ ಆತ್ ತೋರ್ವಾ, ಕೊಡ್ತೀನಿ ತಗೋ ಎರಡ್ನೂರು ರೂಪಾಯಿ. ಮತ್ತೇನು ಮಾಡೋದೈತಿ? ಆತ್ ತಗೋ ಮತ್ತೆ ಮಕ್ಕೋ ಮತ್ತೀಗ. ಬರ್ರೆ ಬಾ ಬಾ ನಿಂಗವ್ವ ಬಾರ ಇಲ್ಲಿ ಒಂದಿಟ್ಟು.
ಹಾಕ್ದೆ ಯಾರತ್ತವ ಕಟ್ ಹಾಕ್ದೆ, ಎಲ್ಲಿ ಮನೆಗೈತೆ ಕೂಡಿ.
ಅಯ್ಯ ಯವ್ವ ಏನು ಹೇಳು ಯವ್ವ ಅದ್ರ ಕತಿ. ಅಲ್ಲ ಟೊಂಕಕಾಯಿ ಏಟು ಬಿದ್ದೈತಿ, ಮತ್ತಂದ್ರ ಮೊಣಕಾಲಿಗೂ ಏಟು ಬಿದ್ದೈತಿ. ಆಕಿನ ಒಂದು ಹದಿನೈದು ದಿನ ಮಟ್ಟ ಅಂತೂ ಆಕಿ ಎದ್ದು ತಿರುಗಾಡಕಂತೂ ಆಗೋದಿಲ್ಲ, ನಡೆಯೋದು ಆಗೋದಿಲ್ಲ ನೋಡ್ವಾ. ಟೊಂಕವ ಆದ್ರೆ ಒಂದಿಟ್ಟು ಕಡಿಮೆ ಆಕೈತಿ ಜಲ್ದಿ, ಆದ್ರೆ ಕಾಲಿಂದ ಏನು ಕಡಿಮೆ ಆಗಂಗಿಲ್ಲ. ಮತ್ತೆ ಓಡಾಡಿ ಮಾಡಿ ಕೆಲಸ ಮಾಡೋದು ಅದೇನು ಮಾಡ್ಬಾರ್ದು ನೋಡ್ವಾ, ಕುತ್ತಲ್ಲೇ ಕುಂದ್ರಬೇಕಾ ಮತ್ತೆ. ಯವ್ವ ಹೌದನ? ಆತು ಯಾಕಾಗಲ್ಲ ತಗೋ. ಅಲ್ಲ ಪತ್ತೆದ ಅಡಿಗೆಕಿನ ಮಾಡ್ಬೇಕನ ಮತ್ತೆ? ಪತ್ತೆ ಗಿತ್ತೆ ಮಾಡ್ಬೇಕನ? ಅಯ್ಯಯ್ಯೋ ಏನು ಪತ್ತೆ ಗಿತ್ತೆ ಏನು ಬೇಡ, ನೀವೇನು ಉಣ್ತೀರಿ ದಿನ ಅದ ಕೊಡ್ರಿ ಆಕಿಗೆ. ಪತ್ತೆ ಗಿತ್ತೆ ಅಂತ ಹೇಳ್ಕೇಸಿಂದ್ರ ಕೊಡಕ್ಕೆ ಹೋಗ್ಬೇಡ್ರಿ, ಮತ್ತೆ ಮೈಯಾಗ ತಾಕತ್ ಬರಂಗಿಲ್ಲ. ಮೈಯಾಗ ತಾಕತ್ ಬರ್ಲಿಲ್ಲ ಅಂದ್ರೆ ಪಟಕ್ನೆ ಎಲ್ಲ ಬದ ಕುಡ್ಕೊಳಂಗಿಲ್ಲ ಅವು. ಏನು ಏನು ಪತ್ತೆ ಮಾಡಿಸ್ಬೇಡ್ರಿ, ಏನು ಮಾಡಿಸ್ಬೇಡ್ರಿ, ಎಲ್ಲ ನಾರ್ಮಲ್ ಆಗಿ ಉಣೋದ ಉಣ್ಲಿ, ದಿನ ಉಣೋದ ಉಣ್ಲಿ, ಎಲ್ಲ ಮಾಡೋದ ಮಾಡ್ಲಿ, ಏನು ಚಿಂತಿಲ್ಲ. ಆದ್ರಟ್ಟ ತಿರ್ಗಾಡ್ಬೇಡ್ರಿ, ಕಾಲಿನ ಮ್ಯಾಗ ಒಜ್ಜು ಹಾಕ್ಬಾರ್ದ. ಹಾಂ ಅದಕ್ಕೆ ಒಂದಿಟ್ಟು ಆರಾಮ್ ಮಾಡ್ಲಿಕ್ಕೆ.
ಅಯ್ಯ ಆತ್ ತಗೋವ, ಹಟ್ಟ ಮಾಡ್ತಾರ ತಗೋಕಿ. ಹ್ಞೂ ಪಾಪ ಅವ್ರ ಅತ್ತಿ ಮನಾರ ಚಲೋ ಅತ್ತೆ ಅಳಕಿ. ಆಗೇನು ಮಂದಿ ಅತ್ತ ಅತ್ತೆಲ್ಲರು ಪಾಪ. ಹ್ಞೂ ಸೊಸಿ ಬಿದ್ದಾಳ ತಂದ ಕೂಡಲೇ ಎಷ್ಟು ಗಾಬರಿ ಬಿಟ್ಟಿದ್ರು ಗೊತ್ತನ? ಅವರೆಲ್ಲ ಕಾಳಜಿ ಅಂತ ನೋಡ್ಕೋತಾರ ತಗೋ, ಏನು ಇದು ಮಾಡಬೇಡ. ಆತ್ ತಗೋ, ಮಾಡ್ತಾರೆ ತಗೋ ಅವರು.
ಆತು ಅಂದ್ರೆ ಬರ್ತೀನ, ಮತ್ತೆ ನಾನು ನಂದು ಕೆಲಸ ಐತಿನ ಒಂದಿಟ್ಟು ಬರ್ತೀನ. ಆತ್ ತಗೋರವ್ವ, ನಾಳೆಗಿಟ್ಟು ಬಂದು ನೋಡ್ಕೊಂಡು ಹೋಗುವ ಯವ್ವ. ಅಯ್ಯ ನೀವೇನು ಕಾಳಜಿ ಮಾಡ್ಬೇಡ ತಗೋರಿ, ನಾ ಬರ್ತೀನಂತೆಲ್ಲ. ದಿನ ಬಂದು ನಾ ಅದು ತಪ್ಲ ಬದಲಾಯಿಸಿ ಬದಲಾಯಿಸಿ ಹೋಗ್ತೀನಂತ ಎಲ್ಲ, ನೀವೇನು ಅದೇನು ಕಾಳಜಿ ಮಾಡ್ಬೇಡ್ರಿ. ಹಾಂ ರೀ. ಯಪ್ಪ ಇರು, ಅವ್ರಿಗೊಂದಿಟ್ಟು ರೊಕ್ಕ ಕೊಡಪ್ಪ, ಎಟ್ಟಂತಾರಟ್ಟು.
ಹ್ಞೂ ಆತು ಬಿಡಿ ಕೊಡ್ತೀನಿ ತಡಿ. ಎಟ್ರಿ ಕೊರ ಎಟ್ಟು ಕೊಡೋದ್ರಿ?
ಅಯ್ಯ ಇರಪ್ಪಣ್ಣ, ನೀ ಏನು ರೊಕ್ಕ ಕೊಡ್ಬೇಡ ತಗೋಯಪ್ಪ. ಹ್ಞೂ ಆಕಿಗೆ ಒಮ್ಮ ಇಸ್ಕೊತಾಳಕಿ. ಆಕಿ ಪೂರಾ ಕಟ್ಟೆಲ್ಲ ಹಾಕಿ ಮುಗಿಸಿ ಅದು ಬಿಚ್ಚ ಮುಟ್ಟು ಆಕಿ ರೊಕ್ಕ ತೊಗೊಳಂಗಿಲ್ಲ ಯಾರಂತಕನು. ಅದು ಕಟ್ಟು ಬಿಚ್ಚಿದ ಮ್ಯಾಗ ಕಾಲ್ಗಿಲೆಲ್ಲ ಸರಿ ಹೋಗೈತಿಲ್ಲ ನೋಡಿ ಆಮೇಲೆ ರೊಕ್ಕ ತೊಗೊಳೋದವ್ರು, ಅಲ್ಲಿ ಮಟ್ಟ ತೊಗೊಳಂಗಿಲ್ಲ ಆಕಿ. ರೊಕ್ಕ ಏನು ಕೊಡಬೇಡ, ಹೌದಿಲ್ಲ ರತ್ನವಕ್ಕ?
ಅಲ್ಲ ಕೊಡವ ಕೊಡ್ತಿದ್ದ, ಈಕಿನೇನು ಗಂಟು ಹೋಗಿತ್ತು? ಹಾಂ ಎಟ್ಟು ಬಿಡಾಡೋರು ಬಿಡಾಡಿ ಹೇಳ್ತೀನಿ ಹೇಳ್ಕಿಸಿದ್ರ ಮತ್ತೆ ಹೌದಾ ರತ್ನ ಹೋಗತ್ತಂತ. ಅಯ್ಯ ಹೌದಪ್ಪ ತಮ್ಮ, ನಾನು ಕಾಲು ಎಲ್ಲ ಸರಿ ಹೋದ್ಮ್ಯಾಗ ತಗೋತೀನಿ, ಅಲ್ಲಿ ಮಟ್ಟ ತಗೋದಿಲ್ಲ, ರೊಕ್ಕ ಗಿಕ್ಕ ತಗೊಳ್ಳೋದಿಲ್ಲ ನಾವು. ಏನು ನೀ ಏನಾದ್ರು ರೊಕ್ಕದೇನು ಚಿಂತೆ ಮಾಡ್ಬೇಡ ತಗೋ, ಅದಿಲ್ಲ ನಾ ಎಲ್ಲ ಒಮ್ಮೆ ಇಸ್ಕೋತೀನಿ ಅಂತೆಲ್ಲ. ಹಾಂ
ಆತು ತಗೋರಿ, ಲಾಸ್ಟಿಗೆ ಕೊಡ್ತೀನಿ ಅಂತ್ರಿ. ಎಟ್ಟಾಗಿದೆ ಅಂತ ಹೇಳಕತ್ತೀರಿ, ಒಮ್ಮೆ ಒಮ್ಮೆ ಕೊಟ್ಬಿಡ್ತೀನಿ ತೋರಿ.
ಆತ ನಿಂಗವ ಬರ್ತೀನಂತ, ನಾ ಒಂದಿಟ್ಟು ಕೆಲಸ ಐತಿ ನಂದು.
ಆತ ಆತ್ ತಗೋರ್ವ, ಹೋಗಿ ಬಾ, ನಾಳೆ ಬಾ ಮತ್ತೆ ಇದೇ ಟೈಮಿಗೆ ಬಾ.
ಹಾಂ ಆತು ಬರ್ತೀನಿ ತಗೋ. ಯವ್ವ ನೀರ ಕೆಲತ್ತದ ಯವ್ವ, ಬಾಯಿ ಒಣಗ್ಲಕತ್ತದ. ರೀ ರೀ
ಇಲ್ಲ ಇದೇನು ಹೇಳ, ನಿಮ್ಮ ಅವನು ಏನು ಬೇಕು ಹೇಳು.
ಅಲ್ರಿ ಬಾಯಿ ಯಾಕ ಒಣಗ್ದಂಗ ಅಲ್ಲಕತ್ತೈತಿ, ಒಂದ್ ಹನಿ ನೀರ್ ಹಾಕ್ತೀರನ ಬಾಯಾಗ? ಅಯ್ಯ ನಮ್ಮವ್ವ ಇಲ್ಲೇ ಇದೀನಲ್ಲ ನಾ, ನನಗ ಹೇಳು, ನಾ ತರ್ತೀನಂತ. ಅವ ಏನ್ ನೀರ್ ಹಾಕ್ತಾನ, ನಿಂದ್ರ ನಾನ ತರ್ತೀನಿ, ಹೋಗಿ ನೀರ್ ತಂದು ಹಾಕ್ತೀನಿ ತಡಿ.
ಅಯ್ಯ ಬ್ಯಾಡ್ರಿ ಅತ್ತಿಯಾರ, ಅಲ್ರಿ ನಿಮ್ ಕೈಲಿ ನಾ ಸೇವಾ ಮಾಡಿಸ್ಕೋದೇನ್ರಿ? ಬ್ಯಾಡ್ರಿ ಅತ್ತಿಯಾರ, ಬ್ಯಾಡ್ರಿ, ಅವ್ರ ತರ್ತಾರ ತಗೋರಿ. ಅಯ್ಯ ಅಲ್ಲ, ನನ್ನ ಮಗಳು ಬೇರೆ ನೀ ಬೇರೆನ? ಆ ಇಂಥ ಟೈಮ್ನಾಗ ಮಾಡ್ಲಿಲ್ಲ ಅಂದ್ರೆ ಹೆಂಗ? ನಾ ತರ್ತೀನಿ ತಡಿ ಹೋಗಿ. ನಿಂಗವ ಕುಂದ್ರ ಯವ್ವ, ಒಂದಿಟ್ಟು ಚಾ ಮಾಡ್ತೀನಿ ಅಂತ ಕುಂದ್ರು. ಅಲ್ಲ, ಇವತ್ತು ನೀ ಇದ್ದಿದ್ಕ ಇಟ್ಟು ಆಸರಾತ್ ನೋಡುವ, ನೀ ಇದ್ದಿದ್ದಿಲ್ಲ ಅಂದ್ರೆ ಎಟ್ಟು ಪಜಿ ತೆಗಿತೀನಿ ನಮದು.
ಅಯ್ಯ ಅವರ ಹಂಗೆ ಕತ್ತೀರಿ ಅಲ್ರಿ ಗಿರಿಜಿ, ನನ್ ಗೆಳತಾಳಲ್ರಿ, ಅಟ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗ್ರಿ? ನೀವೇನು ಕಾಳಜಿ ಮಾಡ್ಬೇಡ ತಗೋರಿ, ನಾ ಬರ್ತೀನಿ ತಗೋರಿ. ಇವತ್ತ ನಂದೊಂದಿಟ್ಟು ಕೆಲಸ ಐತ್ರಿ ಮನ್ಯಾಗ, ಅದಿಟ್ಟು ಕೆಲಸ ಮುಗ್ಕೊ ಮುಗಿಸ್ಕೊತೀನಿ ರೀ. ನಾಳೆಗೆ ನಾ ಬರ್ತೀನಿ ತಗೋರಿ. ನಿಮ್ದು ಏನಾರ ಒಂದಿಟ್ಟು ಕೆಲಸ ಇತ್ತಂದ್ರೆ ಹೇಳಕತ್ತಿರತ್ರಿ, ಮಾಡ್ತೀನಂತ್ರಿ. ಹಾಂ ರೀ.
ಅಯ್ಯ ಇರ್ಲಕ್ ತಗೋರ್ವ, ನಡಿತೈತಿ. ನಾಳೆ ನಮ್ಮ ಈರವ್ ಬರ್ತಾಳ, ಆಕಿ ಒಂದಿಟ್ಟು ನೋಡ್ಕೋತಾಳ ಕೆಲಸ, ನನಗೇನಟ್ಟು ಕೆಲಸ ಆಗಲ್ಲ. ಅರ್ಲಕ್ ತಗೋ. ಆ ಎಟ್ ಹೇಳಿ ಅಲ್ಲವ, ಅಟ್ಟ ಸಾಕ್ ತಗೋ ಮತ್ತ.
ಯವ್ವ, ನಾ ಒಂದಿಟ್ಟು ಹೊರಗೆ ಹೋಗ್ಬರ್ತೈತಿ, ಹೊರಗೆ ಹೋಗ್ಬರ್ತೀನಿ. ಅದ ನಾಳೆ ಇರೋ ಕರ್ಕೊಂಬರಕ್ ಹೋಗ್ಬೇಕಲ್ಲ, ಕಾರ್ ಬಾಡಿಗೆ ಹೇಳ್ತೀನಿ ಅದು. ಹಾ.
ಆತ್ ತಗೋರ ತಮ್ಮ, ಹೋಗ್ಬಾ ಹೋಗು, ಆಕಿನ ಕರ್ಕೊಂಬಾ. ಸುಮ್ಮಾಕಿ ಆದ್ರ ಒಂದಿಟ್ಟು ಓಡಾಡಿ ಕೆಲಸ ಮಾಡ್ತಾಳ, ನನಗೂ ಆಗೋದಿಲ್ಲ ಅದಕ್ಕೆ. ಯಪ್ಪ ದೇವ್ರ, ನನಗಂತೂ ಎಷ್ಟು ಖುಷಿ ಆಲಾಕತ್ತೈತಂದ್ರ ಕುಣಿಬೇಕನ್ನಿಸ್ತೈತಿ. ಕುಣಿದ್ರ ನನ್ನ ಬಂಡವಾಳ ಬೈಲಾಕೈತಿ, ಕುಣಿಯೋದ್ ಬೇಡ. ಅಲ್ಲ, ಈರವ್ ಕರೆಸ್ರಿ, ಈರವ್ ಕರೆಸ್ರಿ, ಕರೆಸ್ಕೇಶಿಂದ್ರ ಆಕಿನ ಕೈಲಿ ಹೆಂಗೆ ಸೇವಾ ಮಾಡಿಸ್ಕೊತೀನಿ ನೋಡ್ಕೊತೀರಿ ನೀವು.